ನಮಸ್ಕಾರ, ನವ ಚೈತನ್ಯದ ದೀಪಾವಳಿ ಸಡಗರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ದೀಪಾವಳಿಯ ಎರಡನೇ ದಿನ ಬಹಳ ಮಹತ್ವದ ನರಕ ಚತುರ್ದಶಿ ಬಗ್ಗೆ ತಿಳಿದುಕೊಳ್ಳೋಣ. ನರಕ ಚತುರ್ದಶಿ ಹೆಸರೇ ಹೇಳುವಂತೆ ನರಕಾಸುರನ ವಧೆಗೆ ಸಂಬಂಧಿಸಿದೆ. ಭಾಗವತ ಪುರಾಣದ ಪ್ರಕಾರ ಈ ನರಕಾಸುರನು ಭೂದೇವಿಯ ಮಗನಾಗಿದ್ದರೂ ದುರಹಂಕಾರದಿಂದ ಜಗತ್ತಿನ ಜನರನ್ನು ದೇವತೆಗಳನ್ನು ಬಹಳವಾಗಿ ಪೀಡಿಸುತ್ತಿದ್ದ. ಅವನು ಹದಿನಾರು ಸಾವಿರ ರಾಜಕುಮಾರಿಯರನ್ನು ಸೆರೆಹಿಡಿದು ಅವರಿಗೆ ಹಿಂಸೆ ಕೊಡುತ್ತಿದ್ದ. ಈತನ ದುರಾಡಳಿತದಿಂದ ಬೇಸತ್ತ ದೇವತೆಗಳು ಮತ್ತು ಪ್ರಜೆಗಳು ಶ್ರೀಕೃಷ್ಣನ ಮೊರೆ ಹೋದರು. ನರಕಾಸುರನಿಗೆ ಕೇವಲ ತನ್ನ ತಾಯಿಯಿಂದ ಮಾತ್ರ ಮರಣ ಬರುವಂತಹ ವರವಿತ್ತು. ಆ ವರವನ್ನು ಗೌರವಿಸಿ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ನರಕಾಸುರನ ವಿರುದ್ಧ ಯುದ್ಧಕ್ಕೆ ಹೊರಟನು. ಸತ್ಯಭಾಮೆಯು ಭೂದೇವಿಯ ಅವತಾರವಾಗಿದ್ದಳು. ಭೀಕರ ಯುದ್ಧ ನಡೆಯಿತು. ಅಂತಿಮವಾಗಿ ಸತ್ಯಭಾಮೆಯ ಮೂಲಕ ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದನು. ಸಾಯುವ ಮುನ್ನ ನರಕಾಸುರನು ಶ್ರೀಕೃಷ್ಣನಲ್ಲಿ, ನನ್ನ ಮರಣದ ಈ ದಿನವನ್ನು ದುಃಖದಿಂದ ಆಚರಿಸದೆ ಎಲ್ಲರೂ ದೀಪಗಳನ್ನು ಬೆಳಗಿ ಸಂತೋಷದಿಂದ ಆಚರಿಸಬೇಕು ಎಂದು ಬೇಡಿಕೊಂಡನು. ಶ್ರೀಕೃಷ್ಣನು ಆ ಬೇಡಿಕೆಯನ್ನು ಈಡೇರಿಸಿದನು. ಆ ದಿನವೇ ನರಕ ಚತುರ್ದಶಿ. ಇದು ದುಷ್ಟಶಕ್ತಿಯ ಅಂತ್ಯ ಮತ್ತು ಲೋಕದಲ್ಲಿ ಧರ್ಮದ ಮರುಸ್ಥಾಪನೆಯ ಪ್ರತೀಕವಾಯಿತು. ಶ್ರೀಕೃಷ್ಣನು ಹದಿನಾರು ಸಾವಿರ ರಾಜಕುಮಾರಿಯರನ್ನು ಬಿಡುಗಡೆಗೊಳಿಸಿ ಅವರಿಗೆ ಸಮಾಜದಲ್ಲಿ ಗೌರವ ತಂದುಕೊಟ್ಟನು. ಪೌರಾಣಿಕ ಘಟನೆ ಇಲ್ಲಿಗೆ ಮುಗಿದರೂ ಇದರ ಮಹತ್ವ ನಮ್ಮ ಇಂದಿನ ಜೀವನಕ್ಕೆ ನೇರವಾಗಿ ಸಂಬಂಧಿಸಿದೆ. ನರಕ ಚತುರ್ದಶಿಯಂದು ನಾವು ಮುಖ್ಯವಾಗಿ ಎರಡು ಆಚರಣೆಗಳನ್ನು ಮಾಡುತ್ತೇವೆ. ಒಂದು, ಅಭ್ಯಂಜನ ಸ್ನಾನ. ಈ ದಿನ ಸೂರ್ಯೋದಯಕ್ಕೂ ಮುನ್ನ ಎದ್ದು ಎಣ್ಣೆ ಹಚ್ಚಿಕೊಂಡು ಬಿಸಿನೀರಿನಲ್ಲಿ ಸ್ನಾನ ಮಾಡುವ ಪದ್ಧತಿ ಇದೆ. ಇದನ್ನು ಅಭ್ಯಂಜನ ಸ್ನಾನ ಎನ್ನುತ್ತಾರೆ. ಪುರಾಣಗಳ ಪ್ರಕಾರ ಹೀಗೆ ಸ್ನಾನ ಮಾಡುವುದರಿಂದ ನಾವು ನರಕ ಭಯದಿಂದ ಮುಕ್ತರಾಗುತ್ತೇವೆ. ಅಭ್ಯಂಜನ ಸ್ನಾನವು ಕೇವಲ ದೈಹಿಕ ಶುದ್ಧಿಯಲ್ಲ, ಇದು ನಾವೇ ನಮ್ಮನ್ನು ಹೊಸಬರನ್ನಾಗಿ ಮಾಡಿಕೊಳ್ಳುವ ಸಂಕೇತ. ಹಳೆಯ ಆಲೋಚನೆಗಳು, ನಕಾರಾತ್ಮಕತೆ ಮತ್ತು ನಮ್ಮೊಂದಿಗಿರುವ ಕೆಟ್ಟ ಗುಣಗಳನ್ನು ತೊಳೆದು ಹೊಸ ಸಕಾರಾತ್ಮಕ ಮನಸ್ಸಿನೊಂದಿಗೆ ದೀಪಾವಳಿಯ ಬೆಳಕನ್ನು ಸ್ವಾಗತಿಸಬೇಕು ಎಂದರ್ಥ. ಎರಡು, ಯಮದೀಪದಾನ. ಈ ದಿನ ಸಂಜೆ ಯಮಧರ್ಮನಿಗೆ ದೀಪವನ್ನು ಹಚ್ಚಿ ಇಡುವ ಸಂಪ್ರದಾಯವೂ ಇದೆ. ಅಕಾಲ ಮರಣದ ಭಯವನ್ನು ಹೋಗಲಾಡಿಸಲು ಈ ಆಚರಣೆ ಮಾಡಲಾಗುತ್ತದೆ. ದೀಪವನ್ನು ಬೆಳಗುವುದು ಕೇವಲ ಹೊರಗಿನ ಕತ್ತಲನ್ನು ಓಡಿಸುವುದಕ್ಕಲ್ಲ, ನಮ್ಮ ಮನಸ್ಸಿನ ಅಜ್ಞಾನ, ಅಸೂಯೆ ಮತ್ತು ದುರಹಂಕಾರ ಎಂಬ ನರಕಾಸುರನನ್ನು ಸಂಹರಿಸುವುದೇ ಇದರ ನಿಜವಾದ ಉದ್ದೇಶ. ಪ್ರತಿಯೊಬ್ಬ ಮನುಷ್ಯನಲ್ಲೂ ನರಕಾಸುರ ಮತ್ತು ಶ್ರೀಕೃಷ್ಣ ಇರುತ್ತಾರೆ. ನರಕ ಚತುರ್ದಶಿ ನಮ್ಮೊಳಗಿನ ಅಸುರಿ ಶಕ್ತಿಯನ್ನು ನಾಶ ಮಾಡಿ ದೈವಿ ಶಕ್ತಿಯನ್ನು ಜಾಗೃತಗೊಳಿಸುವ ಸಮಯ. ಕತ್ತಲೆ ಎಂಬುದು ಒಂದು ಅವಕಾಶ. ಕತ್ತಲೆ ಇದ್ದಾಗಲೇ ಬೆಳಕಿನ ಬೆಲೆ ತಿಳಿಯುತ್ತದೆ.